H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ರಾಜ್ಯ ಸರ್ಕಾರದ ಎರಡು ವರ್ಷದ ಸಾಧನಾ ಸಂಭ್ರಮ, ಪ್ರಗತಿಯತ್ತ ಕರ್ನಾಟಕ ವಸ್ತು ಪ್ರದರ್ಶನಕ್ಕೆ ಡಿಸಿ ಲತಾಕುಮಾರಿ ಚಾಲನೆ, ಸರ್ಕಾರದ ಸೌಲಭ್ಯಗಳ ಸದುಪಯೋಗಕ್ಕೆ ಕರೆ. ಮದ್ಯದಂಗಡಿ ತೆರೆಯಲು ಮಹಿಳೆಯರ ವಿರೋಧ, ಮಳಲಿ ಗ್ರಾಮ ಪಂಚಾಯಿತಿಗೆ ಮಹಿಳೆಯರಿಂದ ಮುತ್ತಿಗೆ, ಬಾರ್ ಬೇಡ ಎಂದು ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಮದುವೆಯಾದ ಆರು ತಿಂಗಳಲ್ಲಿ ಮದುಮಗಳ ಅನುಮಾನಾಸ್ಪದ ಸಾವು, ಅರಸೀಕೆರೆ ರೈಲ್ವೆ ಟ್ರ್ಯಾಕ್ ಬಳಿ ಮೃತದೇಹ ಪತ್ತೆ, ಪತಿ ಕುಟುಂಬ ಸದಸ್ಯರಿಂದಲೇ ತಮ್ಮ ಮಗಳ ಹತ್ಯೆ, ಮೃತ ಮಹಿಳೆಯರ ಕುಟುಂಬ ಸದಸ್ಯರ ಆರೋಪ. ಹಾಸನ ನಗರದ ಜಿಲ್ಲಾ ನ್ಯಾಯಾಲಯದ ಎದುರಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಎರಡು ವರ್ಷಗಳ ಸಾಧನಾ ಸಂಭ್ರಮ ಪ್ರಗತಿಯತ್ತ ಕರ್ನಾಟಕ ಕುರಿತು ವಸ್ತು ಪ್ರದರ್ಶನವನ್ನು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಉದ್ಘಾಟಿಸಿದರು. ಇದೇ ವೇಳೆ ಕಾಂಗ್ರೆಸ್ ಸರ್ಕಾರದ ಎರಡು ವರ್ಷ ಸಾಧನೆ ಕುರಿತು ಹಾಕಲಾಗಿದ್ದ ಛಾಯಾಚಿತ್ರಗಳನ್ನು ಜಿಲ್ಲಾಧಿಕಾರಿಗಳು ವೀಕ್ಷಣೆ ಮಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರತಿಮೆ ಜೊತೆ ಫೋಟೋಗೆ ಪೋಸ್ ನೀಡಿದ್ರು. ಕೊನೆಯಲ್ಲಿ ಇಡಲಾಗಿದ್ದ ಪುಸ್ತಕದಲ್ಲಿ ತಮ್ಮ ಅನಿಸಿಕೆಗಳನ್ನು ದಾಖಲು ಮಾಡಿದ್ರು. ಬಸ್ ನಿಲ್ದಾಣದಲ್ಲಿ ಕೆಲ ಸಮಯ ಪ್ರಯಾಣಿಕರೊಂದಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಮತ್ತು ಇನ್ನಿತರೆ ಸೌಲಭ್ಯಗಳು ಸಮರ್ಪಕವಾಗಿ ತಲುಪುತ್ತಿದೆಯಾ ಎಂಬ ಬಗ್ಗೆ ಚರ್ಚಿಸಿದರು. ಜೊತೆಗೆ ಈ ಗ್ಯಾರಂಟಿ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳು ಸದುಪಯೋಗ ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು. ಇದೇ ವೇಳೆ ಜಿಲ್ಲಾಧಿಕಾರಿಗಳು ಮಾಧ್ಯಮದೊಂದಿಗೆ ಮಾತನಾಡಿ, ನಗರದ ಬಸ್ ನಿಲ್ದಾಣದಲ್ಲಿ ನಮ್ಮ ಘನ ಕರ್ನಾಟಕ ಸರ್ಕಾರದ ಸೌಲಭ್ಯಗಳು ಮತ್ತು ಯೋಜನೆಗಳನ್ನು ಜನಗಳಿಗೆ ಈಗಾಗಲೇ ತಲುಪಿಸಲಾಗಿದ್ದು, ಸಾರ್ವಜನಿಕರಿಗೆ ಅದರ ಬಗ್ಗೆ ಮಾಹಿತಿ ಇನ್ನು ಹೆಚ್ಚಿನ ರೀತಿ ತಿಳಿಸಲಾಗುತ್ತಿದೆ. ಇಲ್ಲಿಗೆ ಬಂದು ಹಿರಿಯ ಸಾಮಾನ್ಯ ಮಹಿಳೆ ಜೊತೆ ಸರ್ಕಾರದ ಯೋಜನೆ ಬಗ್ಗೆ ಸಂಭಾಷಣೆ ನಡೆಸಿದಾಗ ಸಂತೋಷ ವ್ಯಕ್ತಪಡಿಸಿ ಕೃತಜ್ಞತೆ ಸಲ್ಲಿಸಿದ್ದಾರೆ ಎಂದರು. ಇದು ನಿಜವಾದ ಸಾರ್ವಜನಿಕರ ಪ್ರತಿಕ್ರಿಯೆ. ಸರ್ಕಾರದ ಯೋಜನೆ ಬಗ್ಗೆ ಜನರು ತಿಳಿದುಕೊಂಡು ಪಡೆದುಕೊಳ್ಳಬೇಕೆಂದು ಕೋರಿರುವುದಾಗಿ ಹೇಳಿದರು. ಇದೇ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಜಿಲ್ಲಾ ವಾರ್ತಾಧಿಕಾರಿ ಮೀನಾಕ್ಷಿ ಹಾಗೂ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಇತರರು ಉಪಸ್ಥಿತರಿದ್ದರು. H C N News Hassan. Holenarasipura ತಾಲೂಕಿನ ಹಳೆಕೋಟೆ ಹೋಬಳಿ ಮಳಲಿ ಗ್ರಾಮದಲ್ಲಿ ಮದ್ಯದ ಅಂಗಡಿಗೆ ಅವಕಾಶ ನೀಡಬಾರದೆಂದು ಆಗ್ರಹಿಸಿ ಮಳಲಿ ಗ್ರಾಮ ಪಂಚಾಯಿತಿಗೆ ಮಹಿಳೆಯರು ಮತ್ತು ಗ್ರಾಮಸ್ಥರು ಮುತ್ತಿಗೆ ಹಾಕಿದರು. ಮದ್ಯದ ಅಂಗಡಿಗೆ ಪರವಾನಗಿ ನೀಡಿ ಅನುಮತಿ ನೀಡುವ ಬಗ್ಗೆ ಗ್ರಾಮ ಪಂಚಾಯಿತಿಯಲ್ಲಿ ಸಭೆ ನಡೆಯುತ್ತಿದೆ ಎಂಬ ವಿಚಾರ ತಿಳಿಯುತ್ತಿದ್ದಂತೆ ಗ್ರಾಮ ಪಂಚಾಯಿತಿ ಎದುರು ಭಾರಿ ಸಂಖ್ಯೆಯಲ್ಲಿ ಮಹಿಳೆಯರು ಹಾಗೂ ಮಳಲಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಜಮಾಯಿಸಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಸದಸ್ಯರ ವಿರುದ್ಧ ಕೆಲಕಾಲ ಪ್ರತಿಭಟನೆ ನಡೆಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಗ್ರಾಮಸ್ಥರು, ಗ್ರಾಮದಲ್ಲಿ ಐತಿಹಾಸಿಕ ಶ್ರೀ ಲಕ್ಷ್ಮೀದೇವಿ ನೆಲೆಸಿರುವ ಈ ಗ್ರಾಮದಲ್ಲಿ ಶಾಂತಿ ಸುವ್ಯವಸ್ಥೆ ಗಟ್ಟಿಯಾಗಿದೆ. ಆದರೆ ಇದೀಗ ಮದ್ಯದ ಅಂಗಡಿಗೆ ಪರವಾನಗಿ ನೀಡಲು ಮುಂದಾಗಿದ್ದು, ಇದರಿಂದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗಲಿದೆ. ಅಲ್ಲದೆ ಹೆಚ್ಚಿನ ಸಂಖ್ಯೆ ಭಕ್ತಾದಿಗಳು ಗ್ರಾಮಕ್ಕೆ ಬಂದು ತಮ್ಮ ಹರಕೆ ತೀರಿಸಿ ಭಕ್ತಿ ಸಮರ್ಪಣೆ ಮಾಡುವ ಪ್ರಸಿದ್ಧ ಸ್ಥಳದಲ್ಲಿ ಮದ್ಯದ ಅಂಗಡಿ ಸ್ಥಾಪಿಸಿ ಶಾಂತಿಯುತ ವಾತಾವರಣ ಹಾಳು ಮಾಡಲು ಹೊರಟಿರುವುದು ಖಂಡನೀಯ ಎಂದರು.
ಕಳೆದ ಹಲವು ವರ್ಷಗಳಿಂದ ಗ್ರಾಮದಲ್ಲಿ ಮದ್ಯದಂಗಡಿಗೆ ಅವಕಾಶ ನೀಡಿಲ್ಲ. ಆದರೆ ಇದೀಗ ಕೆಲ ಕಿಡಿಗೇಡಿಗಳ ಕುಮ್ಮಕ್ಕಿನಿಂದ ಮದ್ಯದ ಅಂಗಡಿ ತೆರೆಯುವ ಬಗ್ಗೆ ಚರ್ಚೆ ನಡೆಯುತ್ತಿದ್ದು, ಗ್ರಾಮಸ್ಥರ ವಿರೋಧದ ನಡುವೆಯೂ ಮದ್ಯದಂಗಡಿ ಸ್ಥಾಪನೆಗೆ ಮುಂದಾದರೆ ಎಲ್ಲರೂ ಜಿಲ್ಲಾಧಿಕಾರಿ ಕಚೇರಿ ಎದುರು ಸಾಮೂಹಿಕವಾಗಿ ವಿಷ ಸೇವಿಸುವುದಾಗಿ ಎಚ್ಚರಿಸಿದರು. ಮಳಲಿ ಗ್ರಾಮದಲ್ಲಿ ಶಾಲಾ, ಅಂಗನವಾಡಿಗಳು, ಹಾಲು ಉತ್ಪಾದಕರ ಸಹಕಾರ ಸಂಘ, ಆಸ್ಪತ್ರೆ ಸೇರಿದಂತೆ ಸಾರ್ವಜನಿಕರು ಓಡಾಡುವ ಪ್ರಮುಖ ಸ್ಥಳವಾಗಿದೆ. ಇಂತಹ ಸ್ಥಳದಲ್ಲಿ ಮದ್ಯದಂಗಡಿ ಸ್ಥಾಪನೆ ಮಾಡಿದರೆ ಎಲ್ಲರಿಗೂ ತೊಂದರೆಯಾಗಲಿದೆ. ಜೊತೆಗೆ ಕೌಟುಂಬಿಕ ಕಲಹಗಳು ಹಾಗೂ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳು ಕುಡಿತಕ್ಕೆ ದಾಸರಾಗಲು ಇದು ಕಾರಣವಾಗಲಿದೆ. ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ಮದ್ಯದಂಗಡಿಗೆ ಅವಕಾಶ ನೀಡಬಾರದೆಂದು ಪಟ್ಟು ಹಿಡಿದರು. ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಮದ್ಯದಂಗಡಿ ಸ್ಥಾಪನೆ ನಿರ್ಧಾರವನ್ನು ಹಿಂಪಡೆಯಬೇಕು. ಅಲ್ಲಿವರೆಗೂ ತಾವು ಪ್ರತಿಭಟನೆ ಹಿಂಪಡೆಯುವುದಿಲ್ಲ. ಶಾಂತಿಯುತವಾಗಿರುವ ಗ್ರಾಮದಲ್ಲಿ ಮಕ್ಕಳನ್ನ ಕುಡಿತದ ದಾಸರನ್ನಾಗಿ ಮಾಡಲು ನಾವು ಬಿಡೋದಿಲ್ಲ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಸುತ್ತಮುತ್ತಲ ಗ್ರಾಮಗಳ ಮುಖಂಡರು, ಮಹಿಳೆಯರು, ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು. H C N News Hassan.
ಊರಿಗೆ ಎಣ್ಣೆ ಎಲ್ಲ ನಮ್ಮ ಇಡೀ ನಮ್ಮ ಸರೌಂಡಿಂಗೇ ಎಣ್ಣೆ ಬೇಕಿಲ್ಲ ಇಲ್ಲಿ. ಯಾಕೆ ಅಂತಂತಂದ್ರೆ ಇದು ಪುರಾತನ ಕಾಲದ ದೇವಸ್ಥಾನ, ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ. ಇಲ್ಲಿಗೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಹೆಂಗಸ್ರು ಮಕ್ಕಳು ಎಲ್ಲ ಉಪವಾಸ ಇರ್ತಾರೆ, ಅಲ್ಲಿ ಅಡಿಗೆ ಮಾಡ್ತಾ ಇರ್ತಾರೆ. ಗಂಡಸರು ಹೋಯ್ತಾ ನೈಂಟಿ ಬಂತ ನೈಂಟಿ. ಸಂಜೆ ಹೊತ್ತಿಗೆ ಅವ್ರು ಹೋಗೋ ಹೊತ್ತಿಗೆ ಹೆಂಗಸ್ರು ಮಕ್ಕಳು ಯಾರು ಊಟ ಮಾಡಲ್ಲ ಸ್ವಾಮಿ. ಆ ರೀತಿ ನಾವು ಇಲ್ಲಿ ಕಣ್ಣಿಂದ ನೋಡ್ತಾ ಇದ್ವಿ ಆ ದೃಶ್ಯನ. ಅದಕ್ಕಾಗಿ ನಮ್ಮ ಸರೌಂಡಿಂಗ್ಗೆ ಎಣ್ಣೆನೇ ಬರ್ಕೂಡ್ದು ಅಂತ ಅನ್ನೋ ಒಂದು ಮಟ್ಟಕ್ಕೆ ನಾವೆಲ್ಲ ಹೆಂಗಸ್ರು ಮಕ್ಕಳೆಲ್ಲ ಬಂದ್ಬಿಟ್ಟು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ದಯಮಾಡಿ ಇದನ್ನು ತಪ್ಪಿಸ್ಕೊಡಿ ಸಂಬಂಧಪಟ್ಟ ಅಧಿಕಾರಿಗಳು.
ನನ್ನ ಹೆಸರು ಅರುಣ್ ಕುಮಾರ್ ಅಂತ, ಮಳಲಿ ಊರಿನ ಗ್ರಾಮಸ್ಥ. ನಮ್ಮೂರಲ್ಲಿ ಮೂವತ್ತೈದು ವರ್ಷದಂಗೆ ಹಿರಿಯರು ಜಗದೀಶ್ ಅವ್ರು ಹೇಳ್ದಂಗೆ ಮೂವತ್ತೈದು ವರ್ಷದಿಂದ ಎಂ ಜಿ ಗೌಡೇಗೌಡರು ಅವರ ಅಧ್ಯಕ್ಷತೆಯಲ್ಲಿ ಊರಿನ ಎಣ್ಣೆನ ಅವತ್ತಿನ ಹೋರಾಟ ಮಾಡಿ ಎಲ್ಲರ ಸಹಕಾರದಿಂದ ಎಣ್ಣೆ ನಿಲ್ಲಿಸಿದ್ರು. ಈ ದಿನ ಈ ದಿನ ನಮ್ಮ ಸುತ್ತಮುತ್ತಲ ಗ್ರಾಮದಲ್ಲಿ ಮೆಳ್ಳಳ್ಳಿಲಿ ಆಗ್ಬೋದು, ಆ ಕಡೆ ಮಾವನೂರಲ್ಲಿ ಆಗ್ಬೋದು, ಈ ಲೋಕಲ್ ಎಣ್ಣೆ ತಂದು ಮಾರ್ತಾ ಇದ್ದಾರೆ. ಆ ಲೋಕಲ್ ಎಣ್ಣೆಯಿಂದ ಜನಗಳ ಆರೋಗ್ಯ ಕೆಡ್ತಾ ಇದೆ. ಆದ್ದರಿಂದ ನಮ್ಮೂರಲ್ಲಿ ಲೈಸೆನ್ಸ್ ಕೊಡಬೇಕೋ ಬೇಡವೋ ಅಂತ ಒಂದು ಪಂಚಾಯತಿಲಿ ತೀರ್ಮಾನ ನಡೀತಾ ಇದೆ. ಆ ಆ ಪಂಚಾಯತಿಗೆ ಸಂಬಂಧಪಟ್ಟ ಸದಸ್ಯರುಗಳು ಅದು ವಿರೋಧ ವ್ಯಕ್ತಪಡಿಸ್ಬೇಕು ಅಂತ ಹೇಳಿ.
ಗ್ರಾಮದಲ್ಲಿ ಎಣ್ಣೆ ಓಪನ್ ಮಾಡೋದು ಇಷ್ಟ ಇಲ್ಲ. ವೈನ್ ಇಲ್ಲಿ ಅಷ್ಟು ಚೆನ್ನಾಗಿರಲ್ಲ. ಯಾಕಂದರೆ ನಮ್ಮ ಮಳಲಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಾ ಇರ್ತಾರೆ. ಅವರೆಲ್ಲ ನೆಮ್ಮದಿಯಾಗಿ ಬಂದು ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋ ಅಷ್ಟರೊಳಗೆ ಜಗಳಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದು ಚೆನ್ನಾಗಿರಲ್ಲ, ನಮ್ಮ ಅಮ್ಮನಿಗೆ ಕೆಟ್ಟ ಹೆಸರು ಬರುತ್ತೆ. ಆದರೆ ನಮ್ಮ ಮಳಲಿ ಊರಲ್ಲಿ ಇಪ್ಪತ್ತೈದು ವರ್ಷದಿಂದನೂ ಎಣ್ಣೆ ಇಲ್ದೇ ನೆಮ್ಮದಿಯಾಗಿದ್ದೀವಿ. ಮತ್ತೆ ಇದನ್ನು ತಂದು ಕೊಡಬೇಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ಎಲ್ಲ ಹೆಂಗಸ್ರುಗಳು ನೆಮ್ಮದಿಯಾಗಿದ್ದಾರೆ. ಇವಾಗ ಇವಾಗ ನಾಲ್ಕು ಗಂಟೆ ಆಗಿದ ತಕ್ಷಣ ಎಲ್ಲರೂ ನಾಲ್ಕು ಗಂಟೆ.
ಮದುವೆಯಾದ ಆರು ತಿಂಗಳಲ್ಲಿ ಮದುಮಗಳು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಘಟನೆ ಹಾಸನ ಜಿಲ್ಲೆಯಲ್ಲಿ ನಡೆದಿದೆ. ಜೂನ್ ಮೂವತ್ತರಿಂದ ಕಾಣೆಯಾಗಿದ್ದ ವಿದ್ಯಾ ಎಂಬ ಮಹಿಳೆಯ ಮೃತದೇಹವು ಜುಲೈ ಒಂದರಂದು ಸಂಜೆ ಅರಸೀಕೆರೆ ರೈಲ್ವೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅರಸೀಕೆರೆ ರೈಲ್ವೆ ಟ್ರ್ಯಾಕ್ ಬಳಿ ಪತ್ತೆಯಾಗಿದೆ. ನಂತರ ಮೃತ ಮಹಿಳೆಯು ಚನ್ನಗಿರಿ ತಾಲೂಕಿನ ಸೋಮಲಾಪುರ ಗ್ರಾಮದ ನಲವತ್ನಾಲ್ಕು ವರ್ಷದ ವಿದ್ಯಾ ಎಂದು ತಿಳಿದು ಬಂದಿದ್ದು, ಈಕೆ ದಾವಣಗೆರೆ ಜಿಲ್ಲೆ ಅಣಜಿ ಗ್ರಾಮದ ವಿದ್ಯಾ ಹಾಗೂ ಸೋಮಲಾಪುರ ಗ್ರಾಮದ ಶಿವು ಜೊತೆ ಮದುವೆಯಾಗಿತ್ತು. ಈತ ಬೆಂಗಳೂರಿನ ಶಂಕರಿಪುರಂನಲ್ಲಿ ಪೊಲೀಸ್ ಆಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಇದೀಗ ಅರಸೀಕೆರೆ ನಗರದ ರೈಲ್ವೆ ಟ್ರ್ಯಾಕ್ ಬಳಿ ವಿದ್ಯಾ ಮೃತದೇಹ ಪತ್ತೆಯಾದ ಹಿನ್ನೆಲೆ ಆಕೆಯ ಪತಿ ಕುಟುಂಬ ಸದಸ್ಯರಿಂದಲೇ ತಮ್ಮ ಮಗಳ ಹತ್ಯೆ ಎಂದು ಮಹಿಳೆ ವಿದ್ಯಾರವರ ಕುಟುಂಬ ಸದಸ್ಯರು ಆರೋಪ ಮಾಡಿದ್ದಾರೆ. ಮದುವೆಯಾದ ಆರಂಭದಿಂದಲೂ ಪತಿ ಕುಟುಂಬದಿಂದ ಕಿರುಕುಳ ನೀಡುತ್ತಿದ್ದರೆಂದು ಆರೋಪಿಸಿದ್ದಾರೆ. H C N News Hassan.
Haveri district Anaji ಅಂತ ಊರ್ರಿ ನಮ್ಮದು. ನಮಗೆ ಮಕ್ಕಳು ಮೂರು ಜನ ಹೆಣ್ಮಕ್ಳು. ಇವಳು ಎರಡನೇ ಮಗಳು. ಇವಳು ಇವಳು ಕೊಟ್ಟಿರೋದು ಚನ್ನಗಿರಿ ತಾಲೂಕಿನ ಸೋಮಲಾಪುರ ಅಂತ ಹೇಳಿ ಹುಡುಗ. ಹುಡುಗ ಪೊಲೀಸು, ಹೆಸರು ಶಿವ. ನಮ್ಮ ಮಗಳ ಹೆಸರು ವಿದ್ಯಾ. ಇವಾಗ ಏಳು ತಿಂಗಳಾತು ಮದುವೆ ಆಗಿ. ಈ ನವೆಂಬರ್ ಇಪ್ಪತ್ತೈದಕ್ಕೆ ಮದುವೆ ಆಗಿದ್ದವ್ರದ್ದು. ಇವಾಗ ಏಳು ತಿಂಗಳಾಗ ಐತೆ ಸರ್ ಅವ್ರದ್ದು. ಅದು ಏನಾಗೈತಿ ಅಂತ ಗೊತ್ತಿಲ್ಲ. ನಮ್ಮ ಮಗಳು ಸಾವಾಗೈತಿ. ಹ್ಞೂ ಅದಕ್ಕೆ ನಾವು ನ್ಯಾಯ ಕೇಳ್ಬೇಕು, ಅದು ಏನಾಗೈತೆ ಅಂತ. ಈ ಪೋಸ್ಟ್ ಮಾರ್ಟಮ್ ಆಗಿದ್ಮೇಲೆ ನಮಗೆ ಅದು ಬರ್ತೈತೆ ಅದು. ಆದ್ರೆ ಹುಡುಗನ ಮೇಲೆ ಮಾತ್ರ ನಮಗೆ ಭಾಳ, ಹುಡುಗನ ಫ್ಯಾಮಿಲಿ ಮೇಲೇ ನಮಗೆ ಭಾಳ ಅನುಮಾನ ಐತಿ. ಹ್ಞೂ ಅವ್ರ ಕಿರುಕುಳ, ಹ್ಞೂ ಅವ್ರ ಕಿರುಕುಳ ಅಂತಲೇ ನಮಗೆ ಅದೇ ಇರೋದು.
ಏನು ಸಾಯಿಸಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂತಾರೆ, ಏನು ಅನುಮಾನ ನಿಮಗೆ?
ಹ್ಞೂ ಹ್ಞೂ ಅದು ಏನು ಮಾಡಿದ್ರೆ ಗೊತ್ತಿಲ್ಲ, ಅವ್ರ ಮೇಲೆ ಐತಿ. ಈಗ ಅದು ಮಗಳು ಸಾವು ಆಗ್ಬಿಟ್ಟೈತೆ ಅದಲ್ಲೇ. ಮಗಳು ನಮ್ಮ ಮಗಳು ಸಾವು ಆಗ್ಬಿಟ್ಟೈತೆ ಅದು. ಹ್ಞೂ ಅವ್ರು ಇದುವರೆಗೂ ಇಲ್ಲಿ ಬಂದಿಲ್ಲ. ನಾನು ನಿನ್ನೆ ರಾತ್ರಿಯಿಂದ ನಾವು ಕಾಯ್ತಾ ಇದ್ದೀವಿ, ಅವ್ರು ಇದುವರೆಗೂ ಇಲ್ಲಿ ಬಂದಿಲ್ಲ ಅವರು. ಹ್ಞೂ
ಮಗಳೇ ಯಾವತ್ತು ಕಾಣೆಯಾಗಿದ್ರಮ್ಮ?
ಮಗಳು ಸೋಮವಾರ ಹನ್ನೊಂದು ಗಂಟೆಗೆ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಅವ್ರು ಕಾಣ ಕಾಣ್ತಾ ಇಲ್ಲ?
ಅವರು ಸೋಮವಾರ ಮದುವೆ ನವೆಂಬರ್ ಇಪ್ಪತ್ತೈದಕ್ಕೆ ಮದುವೆ ಆಗಿತ್ತು.
ಏನಾಯ್ತು ಮೇಡಮ್?
ಅದೇ ಸಹ ಅವಳು ಭಾರಿ ಟಾರ್ಚರ್. ಅವ್ರ ಅತ್ತೆ, ಅವ್ರ ನಾದ್ನಿ, ಗಂಡ ಮೂವರ್ದು ಟಾರ್ಚರ್ ಅವಳಿಗೆ. ಅವಳು ಊಟ ಮಾಡೋದ್ರಿಂದನೂ ತಪ್ಪೆ ಅವಳದು. ನಿಮ್ಮಮ್ಮ ಅದನ್ನು ಕೊಟ್ಟಿಲ್ಲ, ನಿಮ್ಮಮ್ಮ ಇದನ್ನು ಕೊಟ್ಟಿಲ್ಲ. ಅವನು ಬ ಮಂಗಳವಾರ ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಾನೆ ಸರ್. ಮಂಗಳವಾರ ಹೋಗಿ ಬರ್ತಾನೆ, ಅಮಾವಾಸ್ಯೆ ಐತೆ ಅಂತ ಹೋಗಿದ್ದಾನೆ. ಬುಧವಾರ ಬಂದಿದ್ದಾನೆ ಸರ್. ಬುಧವಾರ ಬಂದು ಏನು ಹೇಳಿದಾನೆ, ಫೋನ್ ಮಾಡಿದ್ದಾಳೆ ಇವಳು, ಅಡುಗೆ ಮಾಡ್ಬೇಕಾ ಬರ್ತೀರಾ ಅಂತೇಳಿ. ಹ್ಞೂನಪ್ಪಿ ಬರ್ತಿ ಬಂದಿದ್ದೀನಿ, ನಾನಲ್ಲೇ ಸ್ಟೇಷನ್ನಲ್ಲಿದ್ದೀನಿ, ನನಗೆ ಇಲ್ಲೇ ಊಟ ಐತಿ, ನೀನು ಮಲ್ಕೊಂಡಿರು, ನೀವು ಊಟ ಮಾಡಿ ಮಲಗ್ರಿ, ನಾನು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದನ್ ಸರ್. ಇವಳು ಮತ್ತೆ ಪ್ರೆಗ್ನೆಂಟ್ ಬೇರೆ, ವಾಮಿಟ್ ಆಗಿ ಸುಸ್ತೈತಿ, ಮಲಗಿದ್ದಾಳೆ. ಬಂದು ವಿದ್ಯೆ ಅಂದಿದ್ದಾನೆ, ಎದ್ದು ನೀರು ಕೊಟ್ಟಿದ್ದಾಳೆ ಸರ್. ಮತ್ತೆ ಊಟ ಮಾಡಿ ಬಂದಿರ್ತೀನಿ ಅಂದಿದ್ನ, ಇನ್ನೇನಂತಂದು ಅವಳು ಊಟಕ್ಕೆ ಕರೆದಿಲ್ಲ. ಅದೇ ತಪ್ಪು ಈ ವಾರವಿಡೀ ಸತಾಯಿಸಿದನು ಸರ್.
ಗಂಟೆಗೆ ಹೋಗಿದ ಹೋಗಿದ್ರಿಂದ ಇವ್ರು ಹತ್ತುವರೆ ತಿಳಿಸಿದಾರೆ. ಆಮೇಲೆ ಹತ್ತುವರೆಯಿಂದ ಬೆಂಗಳೂರಿಗೂ ರಾತ್ರಿ ಮೊನ್ನೆ ರಾತ್ರಿ ಎಲ್ಲ ಜರ್ನಿ ಮಾಡಿದ್ದಾರೆ. ನಿನ್ನೆ ಹಗಲೆಲ್ಲ ಬೆಂಗಳೂರೆಲ್ಲ ಅಲ್ದಾಡಿಸಿದಾನೆ. ಆಮೇಲೆ ಇವನ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು ಮತ್ತೆ ಈ ಕ್ಷಣದವರೆಗಾದರೂ ಅದು ಬಂದಿಲ್ಲ. ನಮಗೆ ಅವನು ಚಾಚಾ ಇದ್ದಾನಾಗಿದ್ರೆ ಇಲ್ಲಿ ಬರ್ಬೇಕಾಯ್ತು, ಚಾಚಾ ಇದ್ದಾನಾಗಿದ್ರೆ. ಆಮೇಲೆ ಅವ್ರ ಸಂಬಂಧಿಕರಾಗಲಿ ಅವರಾಗಲಿ ಬರ್ಬೇಕಾಯ್ತು. ಇವರು ಮದುವೆಯಾಗಿ ಏಳು ತಿಂಗಳೊಳಗೆ ಇವ್ರು ಏನೇನು ಮಾಡಿದ್ರೆ ಮಗಳಿಗೆ ಹೇಳ್ಕೊಂದಿಲ್ಲ, ನಮಗೆ ಮಿಸ್ಸಾಗೈತಿ. ಈ ಅವನ ಕೆಲಸದಿಂದಲ್ಲ, ಅವ್ನ ಗಡಿಪಾರು ಮಾಡಿದ್ರೆ ಸಾಲದು, ಇಲ್ಲಾಂದ್ರೆ ಜೀವಾವಧಿ ಸಿಕ್ಬಿಟ್ರೆ ಸಾಲದು.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ break.
Welcome to Jaya International Public School, located in a peaceful, pollution-free area near R T O B. Katehali, Hassan. Our experienced teachers use innovative methods to make learning engaging, providing personalized attention to each student. Each day begins with meditation and yoga for physical and mental well-being. Our assemblies combined learning and fun through inspiration presentation. We offer specialized classes in abacus, Vedic math, and presentation for NEET and J E E. The robotic labs encourages innovative, while our modern labs and well-stocked library provide the best learning tools. Beyond academics, we offer hobby classes in dance, music, karate, art, and drawing. Safety is ensured with C C T V cameras and G P S equipped transportation. Our routine includes sports to promote fitness and teamwork. Jaya International Public School fosters excellence and joy in learning. We also excited to announce opening of Unit two, Jaya Techno School, in the two thousand twenty-five twenty-six academic year at K S R T C Layout, Arsikere Road, Hassan, with digital classroom, high-tech lab, and innovative learning method. Visit us today and enroll now.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ನಗರದ ಜನಪ್ರಿಯ ಆಸ್ಪತ್ರೆ ವತಿಯಿಂದ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಆಚರಿಸಲಾಯಿತು. ಜನಪ್ರಿಯ ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಕಾರ್ಯಕ್ರಮವನ್ನು ಜನಪ್ರಿಯ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ವಿಕೆ ಅಬ್ದುಲ್ ಬಶೀರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಭಾರತದಲ್ಲಿ ರಾಷ್ಟ್ರೀಯ ವೈದ್ಯರ ದಿನವನ್ನು ಜುಲೈ ಒಂದರಂದು ಪ್ರತಿ ವರ್ಷ ಖ್ಯಾತ ವೈದ್ಯ, ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಪಶ್ಚಿಮ ಬಂಗಾಳದ ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ ಬಿಧನ್ ಚಂದ್ರ ರಾಯ್ ಅವರ ಜನ್ಮ ದಿನೋತ್ಸವವನ್ನು ಗೌರವಿಸಲು ಭಾರತ ಸರ್ಕಾರ ಈ ದಿನವನ್ನು ಆಯ್ಕೆ ಮಾಡಿದೆ ಎಂದು ತಿಳಿಸಿದರು. ಡಾಕ್ಟರ್ ಬಿಸಿ ರಾಯ್ ಅವರು ಸಮಾಜದ ಕಲ್ಯಾಣಕ್ಕಾಗಿ ಅಪಾರ ಕೊಡುಗೆ ನೀಡಿದ್ದನ್ನು ಗುರುತಿಸಿ ಭಾರತ ಸರ್ಕಾರವು ಡಾಕ್ಟರ್ ಬಿಸಿ ರಾಯ್ ಅವರಿಗೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾರತದ ಅತ್ಯುನ್ನತ ನಾಗರಿಕ ಗೌರವವಾದ ಭಾರತ ರತ್ನ ನೀಡಲಾಗಿತ್ತು. ರೋಗಿಗಳಿಗೆ ವೈದ್ಯರೇ ದೇವರು, ಅದೇ ರೀತಿ ವೈದ್ಯರಿಗೂ ರೋಗಿಗಳೇ ದೇವರು. ರೋಗಿಗಳನ್ನ ನಾವೆಲ್ಲರೂ ನಮ್ಮವರಂತೆ ಕಾಣಬೇಕೆಂದು ಕಿವಿ ಮಾತು ಹೇಳಿದ್ರು. ಅಲ್ಲದೆ ಸಾರ್ವಜನಿಕರು ಕೂಡ ವೈದ್ಯರು ಮತ್ತು ಆಸ್ಪತ್ರೆಯೊಂದಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು.
ಮುಖ್ಯ ಅತಿಥಿ ಹಿರಿಯ ವೈದ್ಯ ಮತ್ತು ಸಮಾಜ ಸೇವಕ ಡಾಕ್ಟರ್ ರಾಮ್ ಸ್ವರೂಪ್ ಮಾತನಾಡಿ, ವೈದ್ಯರು ರೋಗಿಗಳಿಗೆ ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ನೀಡಬೇಕು. ನಾವೆಲ್ಲರೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ನೀಡಲು ಸಿದ್ದರಿರಬೇಕು. ವೈದ್ಯರು ರೋಗಿಗಳನ್ನು ಪ್ರೀತಿಯಿಂದ ಮತ್ತು ಸೇವಾ ಮನೋಭಾವದಿಂದ ಕಾಣಬೇಕು. ಜಿಲ್ಲೆಯಲ್ಲಿ ಡಾಕ್ಟರ್ ಬಶೀರ್ ನೇತೃತ್ವದಲ್ಲಿ ಜನಪ್ರಿಯ ಆಸ್ಪತ್ರೆಯು ಆರೋಗ್ಯ ಕ್ಷೇತ್ರದಲ್ಲಿ ತುಂಬಾ ಒಳ್ಳೆಯ ಸೇವೆಯನ್ನ ನೀಡುತ್ತಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜನಪ್ರಿಯ ಆಸ್ಪತ್ರೆ ವತಿಯಿಂದ ಡಾಕ್ಟರ್ ರಾಮ್ ಸ್ವರೂಪ್ ಅವರು ಆರೋಗ್ಯ ಕ್ಷೇತ್ರದಲ್ಲಿ ನೀಡಿರುವ ಸೇವೆಯನ್ನ ಗುರುತಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸಾ ತಜ್ಞ doctor Praveen, general physician doctor Manoj Kumar, doctor Nayana, ಮೂಳೆ ತಜ್ಞ ಡಾಕ್ಟರ್ ರಜತ್, ಸ್ತ್ರೀರೋಗ ತಜ್ಞ ಡಾಕ್ಟರ್ ಸುಮಾ, ಮಕ್ಕಳ ತಜ್ಞ ಡಾಕ್ಟರ್ ಭರತ್, ಅರವಳಿಕೆ ವೈದ್ಯ ಡಾಕ್ಟರ್ ಸುಹಾಸ್, ನರರೋಗ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಮೌಸಿನ್, ದಂತ ತಜ್ಞ doctor Shoaib, physiotherapist doctor Syed Naheed, ನಿವಾಸಿ ವೈದ್ಯ ಡಾಕ್ಟರ್ ಫೈಜನ್, ಡಾಕ್ಟರ್ ಲೋಹಿತ್, ವೈದ್ಯರು ಮತ್ತು ಆಸ್ಪತ್ರೆಯವರೊಂದಿಗೆ ಆಡಳಿತಾಧಿಕಾರಿ ಮೊಹಮ್ಮದ್ ಕಿಸಾರ್, ಜನಪ್ರಿಯ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಪ್ರವೀಣ್, ಡಾಕ್ಟರ್ ದಯಾನಂದ್, ಸಾರ್ವಜನಿಕರು ಮತ್ತು ಆಸ್ಪತ್ರೆ ಸಿಬ್ಬಂದಿಗಳು ಹಾಜರಿದ್ದರು. H C N News Hassan.
ಈ ಸತಿ ಬರೋದು ಕಷ್ಟ ಆಗ್ತಾ ಇದೆ ಸರ್, ಏನಿಲ್ಲ ಬನ್ನಿ ನಾನು ಕಾರ್ ಕೊಟ್ಟು ಕಳಿಸ್ಕೊಡ್ತೀನಿ ಅಂತಂದ್ರು. ಬಂದಮೇಲೆ ಬಂದಮೇಲೆ ನನಗೆ ಒಂಥರ ಸರ್ಪ್ರೈಸ್. ಹಾಂ ಸರ್, ಈಗ ನನಗೆ ನಾನು ಅದೇ ಯಾಕೋ ಬಂತು, ಇದುವರೆಗೂ ನಾನು ವಯಸ್ಸಾಗಿದೆ ಅಂತ ಅನ್ಕೊಂಡಿರಲಿಲ್ಲ. I was thinking ನಾನು ಹೆಂಗೆ ಈಗ ನಮ್ಮ ಬಶೀರ್ ಡಾಕ್ಟರ್ ಒಂದು ಶಾಲು ಹೊಸ್ಬಿಟ್ಟು ಕೈ ಛತ್ರಿ ಕೊಟ್ಟು ಸಾಕು ಅಂತ ಹೇಳಿದ್ದಾರೆ. I don't know what is significance. ನಿಮಗೆ ನಿಮ್ಮೆಲ್ಲರೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಪ್ರಾರಂಭದಲ್ಲಿ ಪರಿಚಯ ಮಾಡೋಕೆ ಹೇಳಿದ್ರು ವೈದ್ಯ ನಾರಾಯಣ ಹರಿ ಅಂತ. ಎಷ್ಟು ಮಟ್ಟಿಗೆ ಸರಿ ನಾನು ಅದನ್ನ ಒಪ್ಪೋದಿಲ್ಲ. ಯಾಕಂದ್ರೆ ಪ್ರತಿಯೊಂದು ಕಾಯಿಲೆಗಳನ್ನು ಕೂಡ ವಾಸಿ ಮಾಡೋನು ಮೂರು ಮೇಲಿರುವಂಥ ಶ್ರೀಹರಿ. ನಾವೇನಿದ್ರು ಮೆಕ್ಯಾನಿಕ್ ಮಾವ ಇದ್ದಂಗೆ, ಆದ್ರೆ ಆಯ್ತು ಅನ್ನೋದು, ಚೆನ್ನಾಗಿರೋ ಸಕ್ಸಸ್ ಅಲ್ಲಿ ಮೀಸೆ ತಿರುಗ್ಕೊಳ್ಳೋದು, ಇದು ನೋಡ್ಬೋದು. ನಾವು ಇಷ್ಟೆಲ್ಲ ಪ್ರಯತ್ನ ಮಾಡೋ ಒಂದು ದೇವ ಮಾಡ್ಬಿಟ್ಟ ಅಂತ ನಾವು ದೇವ್ರ ಕರ್ಕೊಂಡು ಹೋಗ್ತೀವಿ, ಹೌದು ಅಲ್ವಾ? ಸೊ ಹಾಗಾಗಿ ಅದು ಪ್ರಸ್ತುತ ಆಕ್ಚುಲ್ ಆಗಿರೋದು ಅಂದ್ರೆ ಶರೀರೇ ಜರ್ಜರೀಭೂತೆ ವ್ಯಾಧಿಗ್ರಸ್ತೆ ಕಳೇಬರೆ ಔಷಧಂ ಧ್ಯಾನ್ಯಮೀತೋಯಂ ವೈದ್ಯೋ ನಾರಾಯಣೋ ಹರಿ ಅಂತ. ಅಂದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ಲಿ ಇಲ್ಲಾರಿ ಹೋದಾಗ ಭಗವಂತನಲ್ಲಿ ಸಂಪೂರ್ಣ ನಂಬಿಕೆ ಇರಬೇಕು. ಈ ರಿಯಾಕ್ಷನ್ ದೇವ ವಾಸಿ ಮಾಡ್ತೀಯಪ್ಪ ನಮಗೆ ಖಂಡಿತ ಅಂದ್ಬಿಟ್ಟು ವೈದ್ಯೋ ನಾರಾಯಣೋ ಹರಿ ಅಂತ. ಅಂದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ಲಿ ಇಲ್ಲಾರಿ ಹೋದಾಗ.
ಸದೃಢ ಸ್ವಸ್ಥ ಸಮಾಜ ನಿರ್ಮಾಣಕ್ಕಾಗಿ ವೈದ್ಯರು ಮತ್ತು ಪತ್ರಕರ್ತರ ಕೊಡುಗೆ ಅಪಾರವಾಗಿದ್ದು, ಸಮಾಜ ಇಂತಹವರಿಗೆ ಗೌರವಿಸಬೇಕೆಂದು ಬೇಲೂರು ಲಯನ್ಸ್ ಕ್ಲಬ್ ಅಧ್ಯಕ್ಷೆ ತಾರಾಮಣಿ ಸುರೇಶ್ ಹೇಳಿದರು. ಬೇಲೂರು ಪಟ್ಟಣದ ಕಾವೇರಿ ಕ್ಲಿನಿಕ್ ಆವರಣದಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಮತ್ತು ಪತ್ರಿಕಾ ದಿನಾಚರಣೆ ಅಂಗವಾಗಿ ಕೇಕ್ ಕತ್ತರಿಸುವ ಮೂಲಕ ವೈದ್ಯರು ಮತ್ತು ಪತ್ರಕರ್ತರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ವೈದ್ಯೋ ನಾರಾಯಣ ಹರಿ ಎಂಬಂತೆ ಮನುಷ್ಯನ ಕಾಯಿಲೆಗಳಿಗೆ ಸೂಕ್ತ ಔಷಧಿ ಜೊತೆಗೆ ಮನಸ್ಸಿಗೆ ಖುಷಿ ನೀಡುವಂತೆ ಮಾತುಗಳನ್ನಾಡುವ ವೈದ್ಯರ ಸೇವೆ ನಿಜಕ್ಕೂ ಅಗಮ್ಯವಾಗಿದೆ.
ಇತ್ತೀಚಿನ ದಿನಗಳಲ್ಲಿ ವೈದ್ಯರ ಪಾತ್ರ ಹಿರಿದು. ಕೆಲ ವೈದ್ಯರು ಹಗಲು ಇರುಳೆನ್ನದೇ ಸಮಾಜಕ್ಕೆ ಅಮೂಲ್ಯ ಸೇವೆಯನ್ನ ನೀಡುತ್ತಾ ಬಂದಿದ್ದಾರೆ. ವಿಶೇಷವಾಗಿ ಕಾವೇರಿ ಕ್ಲಿನಿಕ್ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದ್ರಮೌಳಿ ಅವರು ಕೇವಲ ಇಪ್ಪತ್ತು ರೂಪಾಯಿಗಳನ್ನು ಪಡೆದು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿರುವುದು ನಿಜಕ್ಕೂ ಅನನ್ಯವಾಗಿದೆ. ಹಾಗೆಯೇ ಸ್ವಸ್ಥ ಸಮಾಜ ನಿರ್ಮಾಣ ಮಾಡಲು ಪತ್ರಕರ್ತರ ಪಾತ್ರ ಹೇಳತೀರದು. ಸಮಾಜದಲ್ಲಿ ಅಡಗಿದ ಭ್ರಷ್ಟಾಚಾರ ಸೇರಿದಂತೆ ಹತ್ತಾರು ವಿಷಯಗಳನ್ನು ಸುದ್ದಿ ಮನೆ ಮೂಲಕ ಮನೆ ಮನೆಗೆ ನೀಡುವ ಪತ್ರಕರ್ತರಿಗೆ ಗೌರವಿಸುವುದು ಪ್ರತಿ ನಾಗರಿಕರ ಕರ್ತವ್ಯವಾಗಿದೆ ಎಂದರು. ಬೇಲೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಪ್ರಧಾನ ಕಾರ್ಯದರ್ಶಿ ಬಿಬಿ ಶಿವರಾಜ್ ಮಾತನಾಡಿ, ಪತ್ರಕರ್ತರು ಇಂದಿಗೂ ತಮ್ಮ ಪ್ರಾಣದ ಹಂಗನ್ನ ತೊರೆದು ಸದೃಢ ಸಮಾಜ ನಿರ್ಮಿಸಲು ಕರ್ತವ್ಯ ಮಾಡುತ್ತಾ ಬಂದಿದ್ದಾರೆ. ಇದಕ್ಕೆ ಸಾಕ್ಷಿ ಕೋವಿಡ್ ಘಟನೆಗಳು. ನಿಜಕ್ಕೂ ಶೋಚನೀಯ ಪರಿಸ್ಥಿತಿಯಲ್ಲಿ ಸುದ್ದಿಯನ್ನ ಜನತೆಗೆ ನೀಡುತ್ತಾ ಬಂದಿದ್ದಾರೆ. ಬೇಲೂರು ಲಯನ್ಸ್ ಇದೇ ಮೊದಲ ಬಾರಿಗೆ ಪತ್ರಿಕಾ ದಿನಾಚರಣೆ ಅಂಗವಾಗಿ ಪತ್ರಕರ್ತರನ್ನ ಕರೆಸಿ ಅವರಿಗೆ ಗೌರವ ನೀಡಿದ್ದು ಸಂತೋಷವಾಗಿದೆ. ಲಯನ್ಸ್ ಮತ್ತು ರೋಟರಿ ಸೋದರ ಸಂಸ್ಥೆಗಳು ಸೇವೆಗೆ ತಮ್ಮನ್ನ ತೊಡಗಿಸಿಕೊಂಡ ಸಂಸ್ಥೆಗಳಿಗೆ ಪತ್ರಕರ್ತರ ಸಹಕಾರ ಇರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ಪತ್ರಕರ್ತರಾದ B N Ganesh, Ravi Holla, Lions Club ಕಾರ್ಯದರ್ಶಿ ಆದರ್ಶ್, ಖಜಾಂಚಿ ಸಂತೋಷ್, ವೈದ್ಯರಾದ doctor Chandramouli, doctor Umesh, doctor Rohit, ಪದಾಧಿಕಾರಿಗಳಾದ ಉಮೇಶ್, ಪ್ರಶಾಂತ್ ಶೆಟ್ಟಿ, ಎಂಪಿ ಪೂವಯ್ಯ, ಮುಕ್ತಿಯಾರ್ ಅಹಮದ್, ಸ್ವರ್ಣ ಶ್ರೀನಿವಾಸ್, ಕುಮಾರ್, ಅಶ್ವಥ್, ಪ್ರೀತು ಚಂದ್ರಮೌಳಿ, ವಿನೋದ ಪ್ರಭಾಕರ್, ನೌಷದ್ ಇನ್ನು ಮುಂತಾದವರು ಹಾಜರಿದ್ದರು. H C N news, Belur.
ಬಂದು ಹಾರ್ಟ್ ಅಟ್ಯಾಕ್ ಆಗಿದೆ. ಸೊ ಹದಿನೆಂಟು ವರ್ಷದಿಂದಲೇ ಸ್ಟಾರ್ಟ್ ಆಗಿದೆ. ಇಮ್ಯಾಜಿನ್ ಮಾಡಿ, ಎಷ್ಟು ಬೇಗ. ನಾರ್ಮಲ್ ಆಗಿ ಈ ಕೊಲೆಸ್ಟ್ರಾಲ್ ರಕ್ತನಾಳದಲ್ಲಿ ಅದು ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ, ಡೆಪಾಸಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಜೀವನ ಶೈಲಿ ಏನಿದೆ, ಅಲ್ಲಿಂದನೇ, ಚಿಕ್ಕ ವಯಸ್ಸಿಂದಲೇ ನಾವು ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊಂಡು ಬಂದ್ರೆ ನಮ್ಮ ಈ ಏಜ್ ಆದಾಗ ನಮಗೆ ಈ ತರ ಪ್ರಾಬ್ಲಮ್ಗಳು ಬರೋ ಸಾಧ್ಯತೆ ಕಮ್ಮಿ. ಸೊ ಅದರಿಂದಾಗಿ ದಯಮಾಡಿ ಈ ಜೀವನ ಶೈಲಿ, ಸ್ಪೋರ್ಟ್ಸ್ ಅಂತ ಹೇಳೋದು ಏನಿದೆ, ಅದನ್ನು ರೆಗ್ಯುಲರ್ ಆಗಿ ಇರಲೇಬೇಕು ಮಕ್ಕಳಿಗೆ. ನಾವು.
ಚಂದ್ರಮೌಳಿ ಅವರು, ನರಸೇಗೌಡರು, ಮತ್ತೆ ನಮ್ಮ ರಘುಚರಣ್ ಅವರು, ಇವರೆಲ್ಲರೂ ನಾವು ಪ್ರತಿದಿನ ವಾರಕ್ಕೊಂದ್ಸಲ ಆದರೂ ನಾವು ಅವ್ರ ಹತ್ರ ಮಾತಾಡ್ಕೋತೀವಿ. ಯಾಕೆ ಅಂದರೆ ಇವತ್ತಿನ ದಿನಗಳಲ್ಲಿ ತುಂಬಾ ಅತ್ಯಗತ್ಯ ಇದೆ. ಸ್ವಲ್ಪ ಏನಾದ್ರು ಎದೆನೋವು ಬಂತು ಅಂತ ಹೇಳಿದ್ರು ಅವರಿಗೆ ಫೋನ್ ಮಾಡ್ತೀವಿ ನಾವು. ಅದು ಗ್ಯಾಸ್ಟ್ರಿಕ್ ಇರ್ಬೋದು, ಎದೆನೋವುದೇ ಏನೋ ಸಿಂಪ್ಟಮ್ಸ್ ಇರ್ಬೋದು, ನಮಗೆ ಗೊತ್ತಿರಲ್ಲ. ವೈದ್ಯರ ಹತ್ರ ಕೇಳಿ ಅದಕ್ಕೆ ಒಂದು ತಗೊಂಡ್ಮೇಲೆ ನಮಗೊಂದು ಸಮಾಧಾನ ಆಗುವಂಥದ್ದು.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ.
ಹಾಸನದಲ್ಲಿ ಮಾತನಾಡಿ, ಹಾಸನ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರಕುಶಲ ಮತ್ತು ಗೃಹೋಪಯೋಗಿ ವಸ್ತುಗಳ ಮಾರಾಟ ಮೇಳ ಮತ್ತು ಹಲಸು ಹಾಗೂ ಮಾವು ಮೇಳವನ್ನು ಹಮ್ಮಿಕೊಳ್ಳಲಾಗಿದ್ದು, ಗುರುವಾರ ಸಂಜೆ ನಾಲ್ಕು ಗಂಟೆಗೆ ಉದ್ಘಾಟನೆಯಾಗಲಿದ್ದು, ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್, ಮಹಾಪೌರರಾದ ಎಂ ಚಂದ್ರೇಗೌಡ, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವರು. ಈ ವಸ್ತು ಪ್ರದರ್ಶನದಲ್ಲಿ ಹಲವು ರೀತಿಯ ಮಾವು, ಹಲಸಿನ ಹಣ್ಣು ಹಾಗೂ ಕರಕುಶಲ ಮತ್ತು ಗೃಹೋಪಯೋಗಿ ವಸ್ತುಗಳು ಮಾರುಕಟ್ಟೆಗಿಂತ ಕಡಿಮೆ ದರದಲ್ಲಿ ದೊರೆಯುತ್ತವೆ ಮತ್ತು ಅನೇಕ ಬಗೆಯ ತಿನಿಸುಗಳು ಸಹ ಲಭ್ಯವಿವೆ ಎಂದರು. ವಿವಿಧ ಜಾತಿ ಗಿಡಗಳ ಮಾರಾಟ ಮತ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ ಎಂದರು. ಮುಖ್ಯವಾಗಿ ಹಲಸಿನ ಜಿಲೇಬಿ ಕೂಡ ಇಲ್ಲಿ ದೊರೆಯುತ್ತದೆ. ಮಕ್ಕಳಿಗಾಗಿ ವಿವಿಧ ರೀತಿಯ ಆಟೋಟಗಳು ಹಾಗೂ ಗೇಮ್ಸ್ಗಳನ್ನು ಆಯೋಜಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಪತ್ರಕರ್ತ ಮಂಜು ಬನ್ವಾಸೆ ಮತ್ತು ಹೆತ್ತೂರು ನಾಗರಾಜ್ ಮಾತನಾಡಿ, ಹಲಸಿನ ವಿವಿಧ ತಿನಿಸುಗಳು ಇಲ್ಲಿ ಸಿಗುತ್ತವೆ. ನಮ್ಮ ಹಲಸಿನ ತಳಿ ಹೊರ ರಾಜ್ಯದಲ್ಲಿ ಬೇಡಿಕೆ ಇದೆ. ಇನ್ನು ನಾನಾ ರೀತಿ ಮಾವಿನ ಹಣ್ಣನ್ನ ಇಡಲಾಗಿದೆ. ಗುರುವಾರ ಸಂಜೆ ನಾಲ್ಕು ಗಂಟೆಗೆ ಈ ಹಲಸು ಮತ್ತು ಮಾವು ಮೇಳ ಉದ್ಘಾಟನೆಯಾಗಲಿದೆ ಎಂದು ಹೇಳಿದರು. ಈ ವೇಳೆ ಅಭಿಷೇಕ್, ಪ್ರೇಮ್ ಉಪಸ್ಥಿತರಿದ್ದರು. H C N News Hassan.
ಹೆಸರು ನವೀನ್ ಅಂತ. ಹಾಸನಲ್ಲಿ ಇದೇ ಫಸ್ಟ್ ಟೈಮು ಹಲಸು ಮಾವು ಮೇಳ ಅಂತ ಮಾಡ್ತಾ ಇರೋದು. ಆಲ್ ಕರ್ನಾಟಕ ಎಲ್ಲ ಕಡೆನೂ ಮಾಡ್ತಾಯಿದ್ವಿ, ಎಲ್ಲ ಡಿಸ್ಟಿಕ್ಕಲ್ಲೂ. ನಮ್ದು ಹಾಸನ ಆಗಿರೋದ್ರಿಂದ ಹಾಸನಲ್ಲಿ ಒಂದು ಸಲ ಹಲಸು ಮಾವು ಮೇಳ ಯಾರೂ ಮಾಡಿಲ್ಲ. ಹಾಸನಲ್ಲಿ ಇದೇ ಫಸ್ಟಲ್ಲ ಮಾಡ್ತಾ ಇರೋದು. ಅದಕ್ಕೆ ನಮ್ಮೂರಲ್ಲಿ ಯಾಕೆ ಮಾಡಬಾರ್ದು ಅಂತ ಹಲಸು ಮಾವು ಮೇಳ ಹಾಸನ ಜನತೆಗೆ ಒಂದು ಸುವರ್ಣಾವಕಾಶ ಅಂತ ಅಂದ್ಕೊಂಬೋದು. ಇದು ಫಸ್ಟು ಟೈಮ್ ಮಾಡ್ತಾ ಇರೋದ್ರಿಂದ ಎಲ್ಲ ಹಾಸನ ಜನಗಳೆಲ್ಲ ಈ ಇವೆಂಟ್ಸ್ಗೆ ಐದು ದಿನ ಇರುತ್ತೆ, ನಾಳೆಯಿಂದ ಫೈವ್ ಡೇಸ್ ಇರುತ್ತೆ. ಉಚಿತ ಪ್ರವೇಶ ಇರುತ್ತೆ. ಪ್ರವೇಶಕ್ಕೆ ಯಾವುದೇ ಥರದ ಹಣ ಇರಲ್ಲ, ಫ್ರೀ ಎಂಟ್ರಿ ಇರುತ್ತೆ. ಎಲ್ಲ ಜಾತಿ ಮಾವಿನ ಹಣ್ಣೆಲ್ಲ ಬರ್ತದೆ, ಮಾವಿನ ಗಿಡಗಳು, ಹಲಸಿನ ಗಿಡಗಳೆಲ್ಲ ಬರ್ತದೆ. ಈ ಕರಕುಶಲ ವಸ್ತು ಪ್ರದರ್ಶನವೂ ಇರ್ತದೆ. ಈ ಖಾದಿ ಬಟ್ಟೆ ಆಗಿರ್ಬೋದು, ಖಾದಿ ಶರ್ಟ್ಸು, ಖಾದಿ ಪ್ಯಾಂಟು, ಈ ಥರ ಖಾದಿ ಇದೆಲ್ಲ ಬಟ್ಟೆಗಳೆಲ್ಲ ಬರ್ತದೆ. ಈ ಹಲಸಿನಿಂದ ಜಿಲೇಬಿ ಇದೆಲ್ಲ ಮಾಡ್ತಾರೆ. ಮಾವಿನ ಹಣ್ಣಿಂದು ವಿವಿಧ ಜಾತಿಯ ಮಾವಿನ ಗಿಡಗಳು, ಹಣ್ಣುಗಳೆಲ್ಲ ಬರ್ತದೆ.
ಹಲಸು ಎಲ್ಲರಿಗೂ ಗೊತ್ತು, ಅದು ಇತ್ತೀಚಿನ ದಿನಗಳಲ್ಲಿ ಭಾಳ ಟ್ರೆಂಡಿಂಗ್ ಆಗ್ತಾ ಇರೋಂಥ ಹಣ್ಣು. ಇಲ್ಲಿಯ ತನಕ ಹಲಸಿನ ಹಣ್ಣು ಅಂದರೆ ಎಲ್ಲರಿಗೂ ಭಾಳ ನಿರ್ಲಕ್ಷ್ಯ ಇತ್ತು. ಅದನ್ನು ಸುಲಿಯೋದು, ಅದನ್ನು ಅದರೊಳಗಿರೋ ತೊಳೆ ತಗೊಂಡು ತಿನ್ನೋದೇ ದೊಡ್ಡ ಸಾಹಸ ಅನ್ನೋ ಕಾರಣಕ್ಕೆ ಮತ್ತು ಅದರಲ್ಲಿ ಅಂಟು ಜಾಸ್ತಿ ಅನ್ನೋ ಕಾರಣಕ್ಕೆ ಭಾಳಷ್ಟು ನಿರ್ಲಕ್ಷ್ಯ ಇತ್ತು. ಆದರೆ ಇತ್ತೀಚೆಗೆ ಜಾಗತಿಕವಾಗಿಯೂ ಸಹ ಹಲಸಿನ ಹಣ್ಣಿಗೆ ಬಹಳ ಬೇಡಿಕೆ ಬಂದಿದೆ. ಈಗ ಯಾವುದು ವೆಸ್ಟರ್ನ್ ಕಂಟ್ರೀಸ್ಗಳಲ್ಲಿ ನಾನ್ ವೆಜ್ ಕರೋನಾ ನಂತರದಲ್ಲಿ ನಾನ್ ವೆಜ್ ಬದಲಾಗಿ ಇದು ನ್ಯೂ ಏಜ್ ಮೀಟ್ ಅಂತ ಈಗ ಅದ್ರದ್ದು ಹಲಸಿನ ಕಂಟ್ರೀಸ್ಗಳಲ್ಲಿ ನಾನ್ ವೆಜ್ ಕರೋನಾ ನಂತರದಲ್ಲಿ ನಾನ್ ವೆಜ್ ಬದಲಾಗಿ ಇದು ನ್ಯೂ ಏಜ್ ಮೀಟ್ ಅಂತ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಹರ್ಮನ್ ಮೊಗ್ಲಿಂಗ್ ಎಂಬ ವ್ಯಕ್ತಿ ಧರ್ಮ ಪ್ರಚಾರಕ್ಕೆ ಬಂದು ಇಲ್ಲಿನ ವಾತಾವರಣ ಇಷ್ಟವಾಗಿ ಅವರು ಮಂಗಳೂರಿನಲ್ಲಿ ಉಳಿದು ಅಲ್ಲಿಯೇ ಮಂಗಳೂರು ಸಮಾಚಾರ ಎಂಬ ಪತ್ರಿಕೆಯನ್ನ ಪ್ರಾರಂಭಿಸಿದ್ರು. ಇವರು ಕರ್ನಾಟಕದಲ್ಲಿ ಮೂರು ಭಾಷೆಗಳನ್ನು ಕಲಿತು ಪತ್ರಿಕೆ ರಂಗವನ್ನ ಶುರು ಮಾಡಿದರೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ವಸಂತಯ್ಯ, ಚಂದ್ರು, ಎಚ್ಸಿಎನ್ ವಿಶ್ವನಾಥ್, ಕೃಷ್ಣ, ಅಭಿಲಾಷ್, ಧನಂಜಯ, ಪ್ರದೀಪ್, ಚಂದ್ರಶೇಖರ್ ಉಪಸ್ಥಿತರಿದ್ದರು. ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂಗವಾಗಿ ಇಂದು ಹೊಳೆನರಸೀಪುರ ಸಾರ್ವಜನಿಕ ಆಸ್ಪತ್ರೆ ಆಡಳಿತಾಧಿಕಾರಿ ಡಾ ನಾಗೇಂದ್ರ ಮತ್ತು ಹಿರಿಯ ವೈದ್ಯ ಡಾ ರಮೇಶ್ ಅವರನ್ನ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಚ್ಬಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಸನ್ಮಾನಿಸಿ ಅಭಿನಂದಿಸಿ ವೈದ್ಯರಿಗೆ ಶುಭಾಶಯ ಸಲ್ಲಿಸಿದರು. H C N news, Holenarasipura.
ಕರ್ನಾಟಕದಲ್ಲಿ ಮಾತ್ರ ಕೆಲವರು ಯಾರೋ ರಾಷ್ಟ್ರೀಯ ಪತ್ರಕರ್ತರ ದಿನಾಚರಣೆ ಶುಭಾಶಯಗಳು ಅಂತ ಹಾಕಿದ್ರು. ರಾಷ್ಟ್ರ ಮಟ್ಟದಲ್ಲಿ ನವೆಂಬರ್ ಇಪ್ಪತ್ತಾರನೇ ತಾರೀಕು, ನವೆಂಬರ್ ಇಪ್ಪತ್ತಾರು ಪತ್ರಿಕಾ ಸ್ವಾತಂತ್ರ್ಯ ದಿನಾಚರಣೆ ಬೇರೆ ಇದೆ, ಪತ್ರಿಕ್ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಬೇರೆ ಇದೆ. ಕರ್ನಾಟಕದಲ್ಲಿ ಪತ್ರಿಕಾ ದಿನಾಚರಣೆ ಜುಲೈ ಒಂದು. ಜುಲೈ ಒಂದನೇ ತಾರೀಕು ಪತ್ರಿಕಾ ದಿನಾಚರಣೆ ಯಾಕೆ ಮಾಡ್ತಾ ಇದೀವಿ ಮಾಡ್ತೀವಿ ಅಂತ ಅನ್ನೋದೊಂದು ಎಲ್ರಿಗೂ ಗೊತ್ತಿರೋ ವಿಷಯ. ನನಗೆ ಹರ್ಮನ್ ಮಾಂಗ್ಲಿಂಗ್ ಅಂತನ್ನೋರು ಜರ್ಮನ್ನಿಂದ ಬಂದು ಸಾವಿರದ ಎಂಟುನೂರ ನಲವತ್ತು ಅಂದರೆ ಸ್ವಾತಂತ್ರ್ಯ ಪೂರ್ವಕ್ಕಿಂತ ನೂರ ಐದು ವರ್ಷ ಹಿಂದೆ, ಸ್ವತಂತ್ರ ಬರೋದ್ರಿಂದ ಸಾವಿರದ ಒಂಬೈನೂರ ನಲವತ್ತೇಳು, ಅದಕ್ಕಿಂತ ನೂರು ವರ್ಷ ನೂರ ಐದು ವರ್ಷದ ಹಿಂದೆ ಮಂಗಳೂರಿಗೆ ಯಾಕೆ ಬಂದರು ಅಂತ, ಮಂಗಳೂರಿಗೆಲ್ಲ ಫಸ್ಟ್ ಬಂದು ಧಾರವಾಡಕ್ಕೆ ಬಂದರು. ಧಾರವಾಡದಲ್ಲಿ ಇದ್ದು ಕನ್ನಡ ಭಾಷೆನ ಮತ್ತು ಕೊಂಕಣಿನ ಮತ್ತು ತುಳು ಮೂರು ಭಾಷೆನ ಕಲ್ತ್ಕೊಂಡ್ರು. ಮಂಗಳೂರಿಗೆ ಬಂದು ತುಳು ಅಲ್ಲಿ ಮದರ್ ಟಂಗ್, ಯಾವುದು ಕೊಡಗಲ್ಲಿ, I mean ಮಂಗ್ ಕೊಂಕಣಿನೂ ಅಷ್ಟೇ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಇದೇ ವೇಳೆ ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಮಾಧ್ಯಮದೊಂದಿಗೆ ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತೀಯ ದ್ವೇಷದ ಕೊಲೆ ಪ್ರತಿಕೊಲೆಗಳು ಮತ್ತೊಮ್ಮೆ ಭುಗಿಲೆದ್ದಿದೆ. ಒಂದು ತಿಂಗಳ ಅವಧಿಯಲ್ಲಿ ಇಂತಹ ನಾಲ್ಕು ಕೊಲೆಗಳು ನಡೆದಿರುವುದು ನಾಡನ್ನ ದಿಗ್ಭ್ರಮೆಗೊಳಿಸಿದೆ. ಸಾಲು ಸಾಲು ಕೊಲೆಗಳು ಕರಾವಳಿಯನ್ನ ಮಾತ್ರ ಅಲ್ಲದೆ ಇಡೀ ರಾಜ್ಯದಲ್ಲಿ ಭೀತಿಯನ್ನ ಉಂಟು ಮಾಡಿದೆ. ಈ ಅವಧಿಯಲ್ಲಿ ಬಲಿಯಾದವರು ಧರ್ಮದ ಗುರುತಿನ ಕಾರಣಕ್ಕಾಗಿಯೇ ಹತ್ಯೆಯಾಗಿರುವುದು ಎನ್ನುವುದು ಕರಾವಳಿ ಜಿಲ್ಲೆಯಲ್ಲಿ ಕೋಮುವಾದ, ಮತೀಯ ದ್ವೇಷ ತೀರಾ ಉಲ್ಬಣಾವಸ್ಥೆ ತಲುಪಿರುವುದನ್ನು ಎತ್ತಿ ತೋರಿಸುತ್ತದೆ ಎಂದರು. ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವ ಕೋಮುವಾದ ಪ್ರೇರಿತ ಕೊಲೆ ಪ್ರತಿಕೊಲೆಗಳನ್ನು ವಿಶೇಷ ತನಿಖಾ ತಂಡದ ಮೂಲಕ ಮರುತನಿಖೆಗೆ ಒಳಪಡಿಸಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಮೂರು ದಶಕದಿಂದ ಸರಣಿ ಹತ್ಯೆಗಳು ತಡೆಯಿಲ್ಲದೆ ನಡೆಯುತ್ತಾ ಬಂದಿದೆ. ರಾಜಕೀಯ ಬೆಂಬಲಗಳಿಲ್ಲದೆ ಇದು ಅಸಾಧ್ಯದ ಸಂಗತಿ. ಈ ಕುರಿತಾದ ಸಂಚು ಉದ್ದೇಶಗಳನ್ನು ಬಯಲಿಗೆ ತರೋದು, ಸತ್ಯ ಸಂಗತಿಗಳನ್ನು ಬಯಲಿಗೆ ತರೋದು ಅತಿ ಅಗತ್ಯವಾಗಿದೆ. ಅದಕ್ಕಾಗಿ ಮೂರು ದಶಕದ ಅವಧಿಯಲ್ಲಿ ನಡೆದಿರುವ ಇಂತಹ ಕೊಲೆ ಹಿಂಸೆಗಳನ್ನು ಹಾಲಿ ನ್ಯಾಯಾಧೀಶರಿಂದ ನ್ಯಾಯಾಂಗ ತನಿಖೆ ನಡೆಸಲು ಆದೇಶ ಹೊರಡಿಸಬೇಕು ಎಂದರು. ಈ ಕೋಮುವಾದದ ವಿಷಜ್ವಾಲೆ ದಕ್ಷಿಣ ಕನ್ನಡದಿಂದ ಪ್ರೇರಣೆ ಪಡೆದು ಇತರೆ ಜಿಲ್ಲೆಗಳಿಗೂ ಹಬ್ಬುವ ಸೂಚನೆಗಳು ತೀವ್ರವಾಗಿ ಕಾಣುತ್ತಿರುವುದರಿಂದ ತಕ್ಷಣವೇ ಇದನ್ನು ತಡೆಗಟ್ಟಲು ಪ್ರಯತ್ನಿಸಬೇಕು. ಕರ್ನಾಟಕದಲ್ಲಿ ಕೋಮುದ್ವೇಷ ಹರಡದಂತೆ ಕಟ್ಟುನಿಟ್ಟಿನ ಕಾನೂನು ರೂಪಿಸಿ ಜಾರಿಗೊಳಿಸಿ ತಡೆಗಟ್ಟಲು ಕಠಿಣ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದರು. ಹಸಿರು ಭೂಮಿ ಪ್ರತಿಷ್ಠಾನದ ಸಂಸ್ಥಾಪಕ ಆರ್ಪಿ ವೆಂಕಟೇಶ್ ಮೂರ್ತಿ, ದಲಿತ ಹಿರಿಯ ಮುಖಂಡ ಎಚ್ಕೆ ಸಂದೇಶ್, ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಎಚ್ಆರ್ ನವೀನ್ ಕುಮಾರ್, ಡಿವೈಎಫ್ಐ ಜಿಲ್ಲಾ ಕಾರ್ಯದರ್ಶಿ ಎಂಜಿ ಪೃಥ್ವಿ, ದಸಂಸ ಮುಖಂಡ ರಾಜಶೇಖರ್ ಹುಲಿಕಲ್, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ ಟಿಆರ್ ವಿಜಯಕುಮಾರ್, ಸಾಹಿತಿ ಹರೀಶ್ ಕಟ್ಟೆಬೆಳಗುಲಿ, ಪತ್ರಕರ್ತ ತೌಫಿಕ್ ಅಹ್ಮದ್, ಟಿಪ್ಪು ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಮುಬಾಶಿರ್ ಅಹ್ಮದ್, ಅನ್ಸರ್ ಅಹ್ಮದ್, ಎಸ್ಎಫ್ಐ ಕಾರ್ಯದರ್ಶಿ ರಮೇಶ್ ಇತರರು ಉಪಸ್ಥಿತರಿದ್ದರು. H C N News Hassan.
ಭಾಗವಾಗಿ ಆ ಇಷ್ಟು ದಿನ ಆಗಿದ್ರ ತನಿಖೆ ಆಗ್ಬೇಕಾಗಿರೋದು ಒಂದು ಭಾಗ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಲ್ಲಿ ಕೋಮು ದ್ವೇಷದ ಹಿಂಸಾಚಾರ ಕೊಲೆಗಳು ನಡೀದ ಹಾಗೆ ತಡಿಬೇಕಾಗಿರೋ ಜವಾಬ್ದಾರಿ ಸರ್ಕಾರದ ಮೇಲಿದೆ ಅಂತ ನಾನು ಒತ್ತಾಯಿಸ ಒತ್ತಾಯಿಸಿ ಹೇಳೋದಕ್ಕೆ ಬಯಸ್ತೀನಿ. ಯಾಕೆ ಅಂದ್ರೆ ಸರ್ಕಾರ ಯಾಕೆ ಇರೋದು? ಒಂದು ಸೌಹಾರ್ದತೆಯನ್ನ ಸಾಮರಸ್ಯವನ್ನ ಕಾಪಾಡಕ್ ಆಗ್ಲಿಲ್ಲ ಅಂತಂದ್ರೆ ಸರ್ಕಾರದ ಜವಾಬ್ದಾರಿ ಏನು? ಈ ರೀತಿಯಾದಂಥದ್ದು ನಿರಂತರವಾಗಿ ದಶಕದಿಂದ ಆ, ಕರಾವಳಿ ಜಿಲ್ಲೆಗಳಲ್ಲಿ ಈ ತರದ್ದು ಮತೀಯ ಮತೀಯವಾದ ಮತ್ತು ಕೋಮುವಾದದ ಹಿಂಸಾಚಾರ ಕೊಲೆಗಳು ನಡೀತಾ ಇದೆ ಅಂದ್ರೆ ಅದನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಸರ್ಕಾರ ಇದುವರೆಗೂ ಏನ್ ಮಾಡ್ಕೊಂಡ್ ಬಂದಿದೆ? ಹಾಗಾಗಿ ನಾವು ಇಲ್ಲ ಅಂತಂದ್ರೆ ಸರ್ಕಾರದ ಜವಾಬ್ದಾರಿ ಏನು? ಈ ರೀತಿಯಾದಂಥದ್ದು ನಿರಂತರವಾಗಿ ದಶಕದಿಂದ ಆ, ಕರಾವಳಿ ಜಿಲ್ಲೆಗಳಲ್ಲಿ ಈ ತರದ್ದು ಮತೀಯ ಮತೀಯವಾದ ಮತ್ತು ಕೋಮುವಾದದ ಹಿಂಸಾಚಾರ ಕೊಲೆಗಳು ನಡೀತಾ ಇದೆ ಅಂದ್ರೆ ಅದನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಸರ್ಕಾರ ಇದುವರೆಗೂ ಏನ್ ಮಾಡ್ಕೊಂಡ್.
ಪುಷ್ಪಗಿರಿ ಮಹಾಸಂಸ್ಥಾನದಲ್ಲಿ ಇದೇ ಜುಲೈ ಹತ್ತರಂದು ನಡೆಯುವ ಗುರುಪೂರ್ಣಿಮಾ ಮತ್ತು ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ದೇಶ ವಿದೇಶದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಪುಷ್ಪಗಿರಿ ಕ್ಷೇತ್ರವನ್ನ ರಜತಗಿರಿಯನ್ನಾಗಿಸಿದ್ದು ನಿಜಕ್ಕೂ ಪುಷ್ಪಗಿರಿ ಜಗದ್ಗುರುಗಳು. ಅವರು ಎರಡ್ ಸಾವಿರದ ಏಳರಲ್ಲಿ ಸಮಾಜಕ್ಕಾಗಿ ತಮ್ಮ ಕುಟುಂಬವನ್ನ ತೊರೆದು ಸನ್ಯಾಸತ್ವವನ್ನ ಗುರುಪೂರ್ಣಿಮೆಯ ದಿನ ಸ್ವೀಕರಿಸಿದ್ದಾರೆ. ಪುಷ್ಪಗಿರಿ ಜಗದ್ಗುರುಗಳು ಪೀಠಾಧ್ಯಕ್ಷರಾದ ಬಳಿಕ ಶ್ರೀಮಠವನ್ನ ಶೈಕ್ಷಣಿಕ, ಸಾಮಾಜಿಕ, ಪರಿಸರ, ನೀರಾವರಿ, ಧಾರ್ಮಿಕ ಸೇರಿದಂತೆ ಮಹಿಳಾ ಸಬಲೀಕರಣಕ್ಕೆ ಮುನ್ನುಡಿ ಬರೆದ ಹೆಗ್ಗಳಿಕೆ ಅವರಿಗೆ ಸಲ್ಲುತ್ತದೆ. ಈಗಾಗಲೇ ಆರೋಗ್ಯ ಕ್ಷೇತ್ರದಲ್ಲಿ ಕೂಡ ತೊಡಗಿಸಿಕೊಂಡಿರುವ ಪೂಜ್ಯರ ಸಾಧನೆಗಳು ಮಾದರಿಯಾಗಲಿ ಎಂಬ ನಿಟ್ಟಿನಲ್ಲಿ ಕಳೆದ ನಾಲ್ಕು ವರ್ಷದಿಂದ ಗುರುಪೂರ್ಣಿಮೆಯನ್ನ ಅದ್ದೂರಿಯಾಗಿ ಶಿವಗಂಗಾ ಕುಟುಂಬ ವರ್ಗದಿಂದ ನಡೆಸಿಕೊಂಡು ಬರುತ್ತಿದ್ದು, ಕಳೆದ ಬಾರಿ ಬೇಲೂರು ಪಟ್ಟಣದಲ್ಲಿ ಅದ್ದೂರಿಯಾಗಿ ಆಚರಿಸಲಾಗಿತ್ತು. ಇದೇ ಜುಲೈ ಹತ್ತರ ಗುರುವಾರ ನಡೆಯುವ ಗುರುಪೂರ್ಣಿಮೆ ಮತ್ತು ಗುರುವಂದನಾ ಕಾರ್ಯಕ್ರಮವನ್ನು ಪುಷ್ಪಗಿರಿ ಮಹಾಸಂಸ್ಥಾನ ಶ್ರೀಮಠದ ಕಲಾಮಂದಿರದಲ್ಲಿ ನಡೆಸಲಾಗುತ್ತದೆ. ಅಂದು ಇಳಕಲ್ ಖ್ಯಾತ ಜನಪದೀಯ ಉಪನ್ಯಾಸವನ್ನ ಡಾಕ್ಟರ್ ಶಂಭು ಬಳಿಗಾರ್ ಮತ್ತು ಶರಣ ಸಂಸ್ಕೃತಿ ಬಗ್ಗೆ ಕಡೂರಿನ ಡಾಕ್ಟರ್ ಜಿವಿ ಮಂಜುನಾಥ್ ನಡೆಸಲಿದ್ದಾರೆ. ಜನಪ್ರತಿನಿಧಿಗಳು ಮತ್ತು ನಾಡಿನ ಚಿಂತಕರು, ವಿವಿಧ ಸಂಘ ಸಂಸ್ಥೆ ಮುಖಂಡರು ಭಾಗವಹಿಸಲಿದ್ದಾರೆ. ಕಳೆದ ನಾಲ್ಕು ವರ್ಷದಿಂದ ನಮ್ಮ ಕುಟುಂಬದ ವತಿಯಿಂದ ನಡೆಯುತ್ತಿರುವ ಗುರುಪೂರ್ಣಿಮೆಯಲ್ಲಿ ಸರ್ವರು ಕೂಡ ಭಾಗವಹಿಸಬೇಕೆಂಬ ನಿಟ್ಟಿನಲ್ಲಿ ಗುರುಪೂರ್ಣಿಮೆಯ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಸರ್ವರು ಸಕಾಲಕ್ಕಾಗಮಿಸಿ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿದರು. ಪುಷ್ಪಗಿರಿ ಮಠದ ಆಡಳಿತಾಧಿಕಾರಿ ಕಿಟ್ಟಪ್ಪನವರು ಮಾತನಾಡಿ, ಪುಷ್ಪಗಿರಿ ಜಗದ್ಗುರುಗಳ ಕಾರ್ಯಕ್ಷಮತೆ ನಿಜಕ್ಕೂ ಅಗಮ್ಯ. ಕಳೆದ ನಾಲ್ಕು ವರ್ಷದಿಂದ ಗುರುಪೂರ್ಣಿಮೆಯನ್ನ ಶ್ರೀಮಠದ ಕಾರ್ಯದರ್ಶಿಗಳಾದ ಗ್ರಾನೈಟ್ ರಾಜಶೇಖರ್ ಅದ್ದೂರಿಯಾಗಿ ನಡೆಸಿಕೊಂಡು ಬರುತ್ತಿದ್ದು, ಶ್ರೀಮಠಕ್ಕೆ ಅವರು ನೀಡಿದ ಕೊಡುಗೆ ಅಪಾರವಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ಭದ್ರಕಾಳಿ ಬನ ಟ್ರಸ್ಟ್ ಅಧ್ಯಕ್ಷ ಸಿದ್ದರಾಜು, ಬಿಜೆಪಿ ಮುಖಂಡ ಗಂಗೂರು ಶಿವಕುಮಾರ್, ಹುಲಿಕೆರೆ ರಾಜಶೇಖರಯ್ಯ, ಗೋಣಿಸೋಮನಹಳ್ಳಿ ಹರೀಶ್, ಕರಿಕಟ್ಟೆಹಳ್ಳಿ ಶಶಿ, ಗೆಂಡೆಹಳ್ಳಿ ಚೇತನ್, ರಾಜಣ್ಣ ಉಪಸ್ಥಿತರಿದ್ದರು. H C N news, Belur.
ಪ್ರಥಮದಲ್ಲಿ ಪುಷ್ಪಗಿರಿ ಮಹಾಸಂಸ್ಥಾನ ಪೀಠಾಧ್ಯಕ್ಷರು ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಅಡಿದಾವರುಗಳಿಗೆ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತಾ, ಈ ದಿವಸ ಏನು ಸುಮಾರು ನಾಲ್ಕೈದು ವರ್ಷದಿಂದ ಸತತವಾಗಿ ಗುರುಪೌರ್ಣಮಿ ದಿನ ಗುರುವಂದನೆ ಮತ್ತು ಗುರುಪೌರ್ಣಿಮೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ಅದೇ ರೀತಿ ಈ ವರ್ಷ ಜುಲೈ ಹತ್ತನೇ ತಾರೀಕು ಗುರುವಾರ ಗುರುಪೌರ್ಣಿಮೆ ಬಂದಿರೋದ್ರಿಂದ ಇವತ್ತ ಒಂದು ಪೂರ್ವಭಾವಿ ಸಭೆ ಕರೆದು ಒಂದು ಐವತ್ತರವತ್ತು ಜನ ಸೇರಿ ಒಂದು ಸಮಿತಿ ಮಾಡಿ ಮುಂದೆ ಗುರುಪೌರ್ಣಿಮೆ ನಿರಂತರವಾಗಿ ಪ್ರತಿ ವರ್ಷ ನಡ್ಕೊಂಡು ಹೋಗ್ಬೇಕು ಅಂತ ಒಂದು ಪೂರ್ವ ಸಭೆಯಲ್ಲಿ ಚರ್ಚಿಸಿ ಒಂದು ತೀರ್ಮಾನ ತಗೊಂಡು ಎಲ್ಲರೂ ಒಂದು ಕಮಿಟಿ ಮಾಡಿ ಆ ಕಮಿಟಿನಲ್ಲಿ ಯಾವ ರೀತಿ ನಮ್ಮ ಗುರುಪೌರ್ಣಿಮೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಚರ್ಚಿಸಿ ಇವತ್ತ ಒಂದು ಸಭೆಯನ್ನು ಮುಕ್ತಾಯಗೊಳಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರಿಗೆಲ್ಲರಿಗೂ ನಾನು ಗೌರವಪೂರ್ವಕವಾದ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತಿದ್ದೀನಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಜ್ಯ ಸರ್ಕಾರದ ಎರಡು ವರ್ಷದ ಸಾಧನಾ ಸಂಭ್ರಮ, ಪ್ರಗತಿಯತ್ತ ಕರ್ನಾಟಕ ವಸ್ತು ಪ್ರದರ್ಶನಕ್ಕೆ ಡಿಸಿ ಲತಾಕುಮಾರಿ ಚಾಲನೆ, ಸರ್ಕಾರದ ಸೌಲಭ್ಯಗಳ ಸದುಪಯೋಗಕ್ಕೆ ಕರೆ. ಮದ್ಯದಂಗಡಿ ತೆರೆಯಲು ಮಹಿಳೆಯರ ವಿರೋಧ, ಮಳಲಿ ಗ್ರಾಮ ಪಂಚಾಯಿತಿಗೆ ಮಹಿಳೆಯರಿಂದ ಮುತ್ತಿಗೆ, ಬಾರ್ ಬೇಡ ಎಂದು ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಮದುವೆಯಾದ ಆರು ತಿಂಗಳಲ್ಲಿ ಮದುಮಗಳ ಅನುಮಾನಾಸ್ಪದ ಸಾವು, ಅರಸೀಕೆರೆ ರೈಲ್ವೆ ಟ್ರ್ಯಾಕ್ ಬಳಿ ಮೃತದೇಹ ಪತ್ತೆ, ಪತಿ ಕುಟುಂಬ ಸದಸ್ಯರಿಂದಲೇ ತಮ್ಮ ಮಗಳ ಹತ್ಯೆ, ಮೃತ ಮಹಿಳೆಯರ ಕುಟುಂಬ ಸದಸ್ಯರ ಆರೋಪ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.